ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಸರ್ಕಾರದ ಕಡೆಯಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಆಕ್ಚುಲಿ ಇದನ್ನ ಆ ಸೆಕ್ಟರ್ಗೆ ಒಳ್ಳೆ ನ್ಯೂಸ್ ಅಂತ ಕೂಡ ಹೇಳ್ಬೋದು. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಆಸ್ ಯೂಶುವಲ್ ಆ ನ್ಯೂಸ್ ಏನು, ಆ ಸೆಕ್ಟರ್ ಯಾವುದು, ಆ ಸೆಕ್ಟರ್ ಅಲ್ಲಿ ಬರುವಂತ ಶೇರ್ಗಳು ಯಾವ್ಯಾವು, ಯಾಕಂದ್ರೆ ಈ ನ್ಯೂಸ್ ಇಂದ ಬೆನಿಫಿಟ್ ಆಗೋದು ಯಾವ ಕಂಪನಿಗಳಿಗೆ, ಅದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ ನ್ಯೂಸ್ ಏನು, ಯಾವೆಲ್ಲ ಸ್ಟಾಕ್ಗಳು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತವೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಆ ನ್ಯೂಸ್ ಅನ್ನ ನೋಡ್ಕೊಂಡು ನಾವು ಸ್ಟಾಕ್ ಗಳಿಗೆ ಹೋಗೋಣ. ನೋಡಬಹುದು, Centre to launch P L I scheme for power transmission sector by end of F Y twenty five. ಅಂದ್ರೆ ಈ ಫೈನಾನ್ಷಿಯಲ್ ಇಯರ್ ಎಂಡ್ ಒಳಗಡೆ, ಅಂದ್ರೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ಪವರ್ ಟ್ರಾನ್ಸ್ಮಿಷನ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಪಿ ಎಲ್ ಐ ಸ್ಕೀಮ್ ಅನ್ನ ತರಬಹುದು ಅನ್ನುವಂತ ಸುದ್ದಿ ಇದು. ಪಿ ಎಲ್ ಐ ಸ್ಕೀಮ್ ಅಂದ್ರೆ ನಿಮ್ಗೆ ಗೊತ್ತಿದೆ ಅನ್ಕೊಳ್ತೀನಿ, ಯಾಕಂದ್ರೆ ನಾನು ಈ ಹಿಂದೆ ಹಲವು ಸಲ ಕವರ್ ಮಾಡಿದ್ದೀನಿ ಕೂಡ. ಸೊ ಬಹುಶಃ ಇತ್ತೀಚೆಗೆ ನಮ್ಮ ಚಾನಲ್ಗೆ ಜಾಯ್ನ್ ಆಗಿರೋರಿಗೆ ಗೊತ್ತಿಲ್ಲದೆ ಇರಬಹುದು. ಇದು P L I full form ಏನಂತಂದ್ರೆ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ಅಂತ. ಅಂದ್ರೆ ಸರ್ಕಾರ ಯಾವ್ದಾದ್ರು ಒಂದು ಸೆಕ್ಟರ್ ನ ಗುರುತಿಸಿದ್ರೆ ಆ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಕೆಲವೊಂದು ಬೆನಿಫಿಟ್ಸ್ ಅನ್ನ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಅವರಿಗೆ ಟ್ಯಾಕ್ಸ್ ಡಿಡಕ್ಷನ್ ಮಾಡೋದಾಗ್ಬೋದು, ಅಥವಾ ಈ ಪ್ರಾಡಕ್ಟ್ ಅನ್ನ ನೀವು ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಸರ್ಕಾರದಿಂದ ನಿಮ್ಗೆ ಎಷ್ಟು ಇನ್ಸೆಂಟಿವ್ ಸಿಗುತ್ತೆ ಅಂತ ಆಗ್ಬೋದು. ಈ ರೀತಿ ಆ ಸೆಕ್ಟರ್ ಅಲ್ಲಿ ಅಥವಾ ಆ ಪ್ರಾಡಕ್ಟ್ ನ ಉತ್ಪಾದನೆಯನ್ನ ಜಾಸ್ತಿ ಮಾಡ್ಲಿಕ್ಕೆ ಸರ್ಕಾರದಿಂದ ಒಂದಷ್ಟು ಅನುಕೂಲಗಳನ್ನ ಕಂಪನೀಸ್ ಗಳಿಗೆ ಮಾಡಿಕೊಡುತ್ತೆ. ಯಾಕೆಂತಂದ್ರೆ ಆ ಪ್ರಾಡಕ್ಟ್ಸ್ ಅವೈಲಬಿಲಿಟಿ ಕಡಿಮೆ ಇರುತ್ತೆ, ಹಾಗಾಗಿ ಅದನ್ನ ಜಾಸ್ತಿ ಮಾಡಬೇಕು. ಇಂಪೋರ್ಟ್ ಮಾಡ್ಕೊಳ್ಳೋದ್ರ ಬದಲಿಗೆ ಅದನ್ನ ಇಲ್ಲೇ ಉತ್ಪಾದನೆಯನ್ನ ಜಾಸ್ತಿ ಮಾಡಿದ್ರೆ ನಮ್ಗೆ ಇಂಪೋರ್ಟ್ ಬಿಲ್ ಕಡಿಮೆ ಆಗುತ್ತೆ. ಇಂಪೋರ್ಟ್ ಬಿಲ್ ಕಡಿಮೆ ಆಗೋದ್ರಿಂದ ಸಾಕಷ್ಟು ಬೆನಿಫಿಟ್ಸ್ ಎಕಾನಮಿಗೆ ಇರುತ್ತೆ, ಸರ್ಕಾರಕ್ಕೆ ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಲೋಕಲಿ ಪ್ರೊಡಕ್ಷನ್ ಮಾಡ್ಕೊಳ್ಳಿಕ್ಕೆ ಸರ್ಕಾರ ಬೆಂಬಲ ನೀಡುವ ಸಲುವಾಗಿ ಈ ರೀತಿಯ ಸ್ಕೀಮ್ ಗಳನ್ನ ತರುತ್ತೆ. ಈ ಹಿಂದೆ ಹಲವಾರು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಸ್ಕೀಮ್ ಗಳನ್ನ ನಾವು ನೋಡಿದೀವಿ. ಈಗ ಪವರ್ ಟ್ರಾನ್ಸ್ಮಿಷನ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಒಂದು ಬಂದಿದೆ. ಬಟ್ ಇಲ್ಲಿ ಪವರ್ ಟ್ರಾನ್ಸ್ಮಿಷನ್ ಅಂದ ತಕ್ಷಣ ಟ್ರಾನ್ಸ್ಮಿಷನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ ಇದರ ಬೆನಿಫಿಟ್ ಸಿಗುವಂತ ಚಾನ್ಸಸ್ ತುಂಬಾ ಕಮ್ಮಿ. ಯಾಕೆಂತಂದ್ರೆ ಈ ಪಿ ಎಲ್ ಐ ಸ್ಕೀಮ್ ಇರೋದು ನೋಡ್ಬೋದು, promote the manufacturing of transmission equipments. ಅಂದ್ರೆ ಪವರ್ ಟ್ರಾನ್ಸ್ಮಿಷನ್ ಮಾಡೋದಕ್ಕೆ ಎಕ್ವಿಪ್ಮೆಂಟ್ಸ್ ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಈ ಲೈನ್ ಹಾಕ್ಬೇಕು ಅಂತಂದ್ರೆ ಈ ರೀತಿಯ ಕಂಬಗಳ ಅವಶ್ಯಕತೆ ಇರುತ್ತೆ, ಲೈನ್ ನ ಅವಶ್ಯಕತೆ ಇರುತ್ತೆ, ಸ್ವಿಚಸ್ ನ ಅವಶ್ಯಕತೆ ಇರುತ್ತೆ, ಟ್ರಾನ್ಸ್ಫಾರ್ಮರ್ ನ ಅವಶ್ಯಕತೆ ಇರುತ್ತೆ. ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್, ಟ್ರಾನ್ಸ್ಮಿಷನ್ ಎಕ್ವಿಪ್ಮೆಂಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನೀಸ್ಗೆ ಇದರ ಬೆನಿಫಿಟ್ ಸಿಗುತ್ತೆ. ಟ್ರಾನ್ಸ್ಮಿಷನ್ ಮಾಡುವಂತ ಕಂಪನೀಸ್ಗಲ್ಲ, ಟ್ರಾನ್ಸ್ಮಿಷನ್ ಎಕ್ವಿಪ್ಮೆಂಟ್ಸ್ ಯಾವೆಲ್ಲ ಕಂಪನಿಗಳು ಮ್ಯಾನುಫ್ಯಾಕ್ಚರ್ ಮಾಡ್ತಾವೋ ಆ ಕಂಪನಿಗಳಿಗೆ ಇದರ ಲಾಭ ಸಿಗುತ್ತೆ ಮುಂದಿನ ದಿನಗಳಲ್ಲಿ. ಹಾಗಾದ್ರೆ ಇನ್ನು ಏನೆಲ್ಲ ವಿಚಾರಗಳು ನಾವು ಇಲ್ಲಿ ತಿಳ್ಕೊಳ್ಬೇಕು, ಆ ವಿಚಾರಕ್ಕೆ ಬರೋಣ. ಅದಕ್ಕೆ ಮುಂಚೆ ನೋಡೋದು, two power ministry officials told Moneycontrol. So ಮನಿ ಕಂಟ್ರೋಲ್ಗೆ ಪವರ್ ಮಿನಿಸ್ಟ್ರಿಯ ಅಫಿಷಿಯಲ್ಸ್ ಹೇಳಿರುವಂತಹ ಸುದ್ದಿ ಇದು. ಬಹುಶಃ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರೊಳಗಡೆ ಈ ಸ್ಕೀಮ್ ಅನೌನ್ಸ್ಮೆಂಟ್ ಆಗ್ಬೋದು ಅಂತ. ಇನ್ನು ಅನೌನ್ಸ್ಮೆಂಟ್ ಆಗಿಲ್ಲ, ಇದು ಗಮನದಲ್ಲಿರಲಿ, ಬಟ್ ಅನೌನ್ಸ್ಮೆಂಟ್ ಆಗ್ಬೋದು ಅನ್ನುವಂತ ನ್ಯೂಸ್. ಹಾಗೆ ಯಾಕೆ ಈ ಸ್ಕೀಮ್ ಅನ್ನ ತರ್ತಿದ್ದಾರೆ, ಆ ವಿಚಾರವನ್ನ ನಾವು ನೋಡೋದಾದ್ರೆ, India imports most of its power transmission equipment, including transformers, circuit breakers, switch gears, and demand outpaces supply across the world. Prices have shot up. ನಮ್ಮ ದೇಶ ಈಗ transformers, circuit breakers, switch gears ಇವುಗಳನ್ನು ಕೂಡ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ಇದರ ಡಿಮಾಂಡ್ ಜಾಸ್ತಿ ಆಗ್ತಿರೋದ್ರಿಂದ ಪ್ರೈಸಸ್ ಕೂಡ ಈಗಾಗಲೇ ಅಪ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡೇಟಾ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. In twenty twenty three India imported three thirty eight million dollar worth of articles, of which one twenty four million dollar were from China alone, the World Bank's database shows. Total ಮುನ್ನೂರ ಮೂವತ್ತೆಂಟು ಮಿಲಿಯನ್ ಡಾಲರ್ ಮೊತ್ತದ ಈ ಪವರ್ ಟ್ರಾನ್ಸ್ಮಿಷನ್ ಎಕ್ವಿಪ್ಮೆಂಟ್ಸ್ ನ ನಾವು ಇಂಪೋರ್ಟ್ ಮಾಡ್ಕೊಂಡಿದೀವಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಅದರಲ್ಲಿ ನೂರ ಇಪ್ಪತ್ನಾಲ್ಕು ಮಿಲಿಯನ್ ಡಾಲರ್ ಚೀನಾದಿಂದನೇ ಬಂದಿದೆ. ಹಾಗಾಗಿ ಇಷ್ಟು ಪ್ರಮಾಣದಲ್ಲಿ ಇಂಪೋರ್ಟ್ ಮಾಡ್ಕೊಳ್ತಿರೋದ್ರಿಂದ ಅದನ್ನ ನಾವು ಲೋಕಲಿ ಪ್ರೊಡಕ್ಷನ್ ಮಾಡುವಂತ ಕಂಪನೀಸ್ಗೆ ಬೆನಿಫಿಟ್ ಅನ್ನ ಕೊಟ್ರೆ ಅವರು ಇಲ್ಲೇ ಪ್ರೊಡಕ್ಷನ್ ಮಾಡ್ತಾರೆ. ಆಗ ಇಂಪೋರ್ಟ್ ಮಾಡ್ಕೊಳ್ಳೋಂತ ಅವಶ್ಯಕತೆ ಇರಲ್ಲ. ಇಂಪೋರ್ಟ್ ಮಾಡ್ಕೊಳ್ಳೋ ಖರ್ಚು ಮಾಡುವಂತ ಅಮೌಂಟ್ ಉಳಿಯುತ್ತೆ, ಇಂಪೋರ್ಟ್ ಬಿಲ್ ಕಡಿಮೆ ಆಗುತ್ತೆ. ಅಂತ ಸಂದರ್ಭದಲ್ಲಿ ನಮ್ಮ ಇಂಪೋರ್ಟ್ ಬಿಲ್ ಕಡಿಮೆ ಆದ್ರೆ ನಮ್ಮ ರುಪಿ ಕೂಡ ಸ್ಟ್ರಾಂಗ್ ಆಗುತ್ತೆ. ಏನಿವಾಗ ನಾವು ರುಪಿ ವೀಕ್ನೆಸ್ ಅನ್ನ ನೋಡ್ತಾ ಇದೀವಿ ಡಾಲರ್ ಎದುರುಗಡೆ, ನಾವು ಇಂಪೋರ್ಟ್ ಕಡಿಮೆ ಮಾಡ್ಕೊಂಡ್ರೆ ಆಬ್ವಿಯಸ್ಲಿ ನಮ್ಮ ರುಪಿ ಸ್ಟ್ರಾಂಗ್ ಆಗುತ್ತೆ. ಈ ಎಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡೆ ಸರ್ಕಾರ ಈ ನಿಟ್ಟಿನಲ್ಲಿ ಸಾಕಷ್ಟು ಸ್ಕೀಮ್ಗಳನ್ನ ಈಗಾಗಲೇ ಅನೌನ್ಸ್ ಮಾಡಿದೆ. ಅದರ ಬೆನಿಫಿಟ್ ಅನ್ನು ಕೂಡ ನಾವು ದಿನೇ ದಿನೇ ಪಡ್ಕೊಳ್ತಾ ಇದೀವಿ. ಸೊ ಈ ಎಲ್ಲ ಕಾರಣಗಳಿಂದ ನೋಡಬಹುದು, Prime Minister Narendra Modi issued directions to the M O P, ಅಂದ್ರೆ Ministry of Power, on November first to introduce P L I scheme to localise the manufacturing of transmission equipments. Narendra Modi ಅವರು ಡೈರೆಕ್ಟ್ ಮಾಡಿದ್ದಾರೆ ಮಿನಿಸ್ಟ್ರಿ ಆಫ್ ಪವರ್ ಗೆ ನವೆಂಬರ್ ಒಂದನೇ ತಾರೀಕು ಅನ್ನುವಂತ ಸುದ್ದಿ ಇದು. The government is aiming to roll out the scheme by the end of this financial year. ಅಂದ್ರೆ ಈ ಫೈನಾನ್ಷಿಯಲ್ ಇಯರ್ ಎಂಡ್ ಆಗೋದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ, ಅದರ ಒಳಗಡೆ ಅನೌನ್ಸ್ಮೆಂಟ್ ಬರ್ಬೋದು. ಯೂಶಲಿ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಆಗುತ್ತೆ ಅಂದ್ರೆ ರಿಯಾಕ್ಷನ್ ಈ ರೀತಿಯ ನ್ಯೂಸ್ ಬಂದಾಗ್ಲೇ ರಿಯಾಕ್ಷನ್ ಆಗುತ್ತೆ. ಅಫಿಷಿಯಲ್ ನ್ಯೂಸ್ ಅನೌನ್ಸ್ಮೆಂಟ್ ಆದಾಗ ಕೆಲವು ಸಲ ರಿಯಾಕ್ಷನ್ ಬರ್ಬೋದು, ಬರ್ದೇನು ಕೂಡ ಇರ್ಬೋದು. ಆ ರೀತಿಯ ಸಾಕಷ್ಟು ಎಕ್ಸಾಂಪಲ್ಸ್ ಅನ್ನ ನಾವು ಈ ಹಿಂದೆ ನೋಡಿದೀವಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ಈ ಆರ್ಟಿಕಲ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಇನ್ನೊಂದಷ್ಟು ನಿಮ್ಗೆ ಹೊಸ ವಿಚಾರಗಳು ಕೂಡ ಗೊತ್ತಾಗುತ್ತೆ ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ. ಸೊ ನೆಕ್ಸ್ಟ್ ನಾವು ಹಾಗಾದ್ರೆ ಈ ಪವರ್ ಟ್ರಾನ್ಸ್ಮಿಷನ್ ಎಕ್ವಿಪ್ಮೆಂಟ್ಸ್ ಅನ್ನ ಯಾವೆಲ್ಲ ಕಂಪನಿಗಳು ಮ್ಯಾನುಫ್ಯಾಕ್ಚರ್ ಮಾಡ್ತವೆ? ಸೊ ನಾನು ಅವಾಗ್ಲೇ ಹೇಳ್ದಾಗೆ ಪವರ್ ಟ್ರಾನ್ಸ್ಮಿಷನ್ ಕಂಪನೀಸ್ಗೆಲ್ಲ benefit, power transmission equipment makers ಇರ್ತಾರಲ್ಲ ಅವರುಗಳಿಗೆ benefit. In case power transmission company ಯಾವ್ದಾದ್ರು ಇದ್ದು ಅದು ಪವರ್ ಟ್ರಾನ್ಸ್ಮಿಷನ್ ಗೆ ಸಂಬಂಧಪಟ್ಟಂತ ಎಕ್ವಿಪ್ಮೆಂಟ್ಸ್ ಅನ್ನು ಕೂಡ ಮ್ಯಾನೇಜ್ ಮಾಡ್ತಾ ಇದ್ರೆ ಅಥವಾ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ರೆ ಅಂತಹ ಕಂಪನಿಗಳಿಗೂ ಕೂಡ ಬೆನಿಫಿಟ್ ಸಿಗಬಹುದು. ಅದಕ್ಕೆ ಕೆಲವೊಂದು ಕ್ರೈಟೀರಿಯಾ ಇರುತ್ತೆ. ಆ ಕ್ರೈಟೀರಿಯಾ ಫುಲ್ಫಿಲ್ ಮಾಡಬೇಕಾಗುತ್ತೆ ಕಂಪನಿಗಳು. ಜೊತೆಗೆ ಅದಕ್ಕೆ ಅಪ್ಲಿಕೇಶನ್ ಕೂಡ ಹಾಕ್ಬೇಕಾಗುತ್ತೆ, ನಾವು ಇಂಥ ಎಕ್ವಿಪ್ಮೆಂಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ, ನೀವು ನಮಗೆ P L I scheme benefit ಕೊಡಿ ಅಂತ. ಆಗ ಸರ್ಕಾರ ಅದನ್ನ ರಿವ್ಯೂ ಮಾಡಿ ಅಪ್ರೂವಲ್ ಅಥವಾ ಡಿಸ್ಅಪ್ರೂವಲ್ ಮಾಡೋ ಅಂತ ಚಾನ್ಸಸ್ ಇರುತ್ತೆ. ಹಾಗಾದ್ರೆ ಆ ಸ್ಟಾಕ್ ಗಳು ಯಾವ್ಯಾವು ಅಂತ ನಾವು ನೋಡೋದಾದ್ರೆ, ಸೈಮನ್ಸ್ ಲಿಮಿಟೆಡ್ ಮೊದಲನೇದಾಗಿ. ನಾನು ಇಲ್ಲಿ ಕಡಿಮೆ ರಿಸ್ಕ್ ಇರುವಂತ ಕಡೆಯಿಂದ ಜಾಸ್ತಿ ರಿಸ್ಕ್ ಇರುವಂತ ಕಡೆ ಹೋಗ್ತಾ ಇದ್ದೀನಿ. ಸೊ ಮೊದಲಿಗೆ ದೊಡ್ಡ ದೊಡ್ಡ ಕಂಪನಿಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಕೊನೆಗೆ ಹೋಗ್ತಾ ಹೋಗ್ತಾ ಸಣ್ಣ ಕಂಪನಿಗಳು ಸಿಗ್ತವೆ, ರಿಸ್ಕ್ ಜಾಸ್ತಿ ಇರುತ್ತೆ. ಇಲ್ಲಿ ರಿಸ್ಕ್ ಕಡಿಮೆ ಇರುತ್ತೆ. ಸೈಮನ್ಸ್ ಲಿಮಿಟೆಡ್ ನಿಮಗೆ ಗೊತ್ತಿದೆ, ಒಂದು ಲಾರ್ಜ್ ಕ್ಯಾಪ್ ಕಂಪನಿ, ಎರಡೂವರೆ ಲಕ್ಷ ಕೋಟಿ ನಿಯರ್ಲಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಕಂಪನಿ ಕೂಡ ಪವರ್ ಟ್ರಾನ್ಸ್ಮಿಷನ್ ಎಕ್ವಿಪ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಈ ಹಿಂದೆ ನಾನು ಡೀಟೇಲ್ ಆಗಿ ಕೂಡ ಈ ಸ್ಟಾಕ್ ಬಗ್ಗೆ ವಿಡಿಯೋ ಕವರ್ ಮಾಡಿದ್ದೀನಿ. ತುಂಬಾ ದಿನದಿಂದ ವಿಡಿಯೋ ನೋಡ್ತಿರೋರಿಗೆ ಸೈಮನ್ಸ್ ಲಿಮಿಟೆಡ್ ಏನು ಹೊಸ ಕಂಪನಿ ಅಲ್ಲ ಅಂತಾನೆ ಹೇಳ್ಬೋದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ತೊಂಬತ್ತೊಂದು ಪರ್ಸೆಂಟ್ ರಿಟರ್ನ್ಸ್ ಇದೆ. ಜೊತೆಗೆ ಎಲ್ಲ ಕಂಪನಿಗಳ ತರನೇ ಕೂಡ ಇದು ಡೌನ್ ಆಗಿದೆ ಅಥವಾ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು ಈಗಲೂ ಕೂಡ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ three twenty nine percent returns ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಸೈಮನ್ಸ್ ಲಿಮಿಟೆಡ್ ಈ ಕಂಪನಿ ಕೂಡ ಪವರ್ ಎಕ್ವಿಪ್ಮೆಂಟ್ಸ್ ಮ್ಯಾನುಫ್ಯಾಕ್ಚರಿಂಗ್ ಕೆಲಸ ಮಾಡುತ್ತೆ. ನಂತರ ಎ ಬಿ ಬಿ ಇಂಡಿಯಾ, ಈ ಕಂಪನಿ ಕೂಡ ಇದರಲ್ಲಿ ಕೆಲಸ ಮಾಡುತ್ತೆ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, ನಿಯರ್ಲಿ ಒಂದೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಐವತ್ತೆಂಟು ಪರ್ಸೆಂಟ್ ರಿಟರ್ನ್ಸ್ ಇದೆ. ಇಲ್ಲೂ ಕೂಡ ಹೈಯಿಂದ ಚೆನ್ನಾಗಿ ಕರೆಕ್ಷನ್ ಆಗಿದೆ ಅಂತ ಹೇಳ್ಬೋದು. ಖಂಡಿತ ಒಳ್ಳೆ ಕಂಪನಿ, ಫಂಡಮೆಂಟಲಿ ಅದರಲ್ಲಿ ಏನು ಡೌಟ್ ಇಲ್ಲ. For time being under performance ಅನ್ನ ಮಾಡ್ತಿರ್ಬೋದು, ಬಟ್ ಒಳ್ಳೆ ಕಂಪನಿ. ಜೊತೆಗೆ ವೇರಿಯಸ್ ಸೆಕ್ಟರ್ಸ್ ಅಲ್ಲಿ ಕೆಲಸ ಮಾಡುತ್ತೆ. ಬರೀ ಪವರ್ ಟ್ರಾನ್ಸ್ಮಿಷನ್ ಅಷ್ಟೇ ಅಲ್ಲ, ನಾನು ಈ ನ್ಯೂಸ್ ನ ಕಾರಣಕ್ಕೆ ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ ಎಕ್ವಿಪ್ಮೆಂಟ್ಸ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಅಂತ. ಬಟ್ ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡುತ್ತೆ. ಈವನ್ ಡೇಟಾ ಸೆಂಟರ್ಸ್ ಗೆ ಸಂಬಂಧಪಟ್ಟಂತೆ ಕೂಡ ಕೆಲವೊಂದು ಸೆಗ್ಮೆಂಟ್ಸ್ ಇದೆ, ಒಂದಷ್ಟು ಕಾಂಟ್ರಿಬ್ಯೂಷನ್ ಮಾಡುತ್ತೆ. ನಾನು ಈ ಹಿಂದೆ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ ಈ ಸ್ಟಾಕ್ ಬಗ್ಗೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾನೂರ ಹತ್ತು ಪರ್ಸೆಂಟ್ ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಮೂರನೇ ಕಂಪನಿಗೆ ಬರೋದಾದ್ರೆ C G power and Industrial Solutions, ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಸೆವೆಂಟಿ ಫೋರ್ ಪರ್ಸೆಂಟ್ ಇದೆ. ಇದು ಕೂಡ ಜುಲೈಯಿಂದ ಕೂಡ ಕನ್ಸಾಲಿಡೇಟ್ ಆಗಿದೆ ಸ್ಟಾಕ್. ಫೈವ್ ಇಯರ್ಸ್ ಅಲ್ಲಿ four thousand three ninety six percent returns ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಈ ಕಂಪನಿ ಕೂಡ ಟ್ರಾನ್ಸ್ಮಿಷನ್ ಎಕ್ವಿಪ್ಮೆಂಟ್ಸ್ ಅನ್ನು ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಜೊತೆಗೆ ಈ ಕಂಪನಿ ಸೆಮಿ ಕಂಡಕ್ಟರ್ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಈವನ್ ಎ ಬಿ ಬಿ ಕೂಡ ಸೆಮಿ ಕಂಡಕ್ಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಈ ಕಂಪನಿ ಕೂಡ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಮುರುಗಪ್ಪ ಗ್ರೂಪ್ ನ ಕಂಪನಿ. ಮುರುಗಪ್ಪ ಗ್ರೂಪ್ ಕೂಡ ನಮ್ಮ ದೇಶದ ಕಾಂಗ್ಲೋಮರೇಟ್ಸ್ ಗಳಲ್ಲಿ ಒಂದು ದೊಡ್ಡ ಗ್ರೂಪ್. ನಂತರ ನಾಲ್ಕನೇ ಸ್ಟಾಕ್ ನಾವು ಬರೋದಾದ್ರೆ ಬಿ ಎಚ್ ಎಲ್, ಒಂದು ಸರ್ಕಾರಿ ಕಂಪನಿ. ಎಪ್ಪತ್ತೇಳು ಅಥವಾ ನಿಯರ್ಲಿ ಎಪ್ಪತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ಟಿ ಒನ್ ಪರ್ಸೆಂಟ್ ಇದೆ. ಜೊತೆಗೆ ಮೇ ಜೂನ್ ಇಂದ ಡೌನ್ ಇದೆ ಸ್ಟಾಕ್. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ three hundred and twelve percent maximum performance ಈ ರೀತಿ ಇದೆ. ರಿಸ್ಕಿ ಇದು, ಬಟ್ ಇತ್ತೀಚಿನ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಜೊತೆಗೆ ಸರ್ಕಾರಿ ಕಂಪನಿಗಳು ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಿದ್ದಾವೆ. ಈಗ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ ಕೂಡ. ಸ್ಟಡಿ ಮಾಡಬಹುದು. ಬಿ ಎಚ್ ಎಲ್ ಅನ್ನು ಕೂಡ. ಈ ಕಂಪನಿ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ ಕೆ ಇ ಸಿ ಇಂಟರ್ನ್ಯಾಷನಲ್, ಇಪ್ಪತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ.
ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೆವೆಂಟಿ ಟೂ ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೂ ಸಿಕ್ಸ್ಟಿ ಪರ್ಸೆಂಟ್ ಇದೆ. ಅಂತ ದೊಡ್ಡ ಮಟ್ಟದ ಕರೆಕ್ಷನ್ ಏನು ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಇದು ಕೂಡ ಟ್ರಾನ್ಸ್ಮಿಷನ್ ಎಕ್ವಿಪ್ಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಇನ್ನೊಂದು G E T and D, ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲಿ ಗೂಗಲ್ ಅಲ್ಲಿ ಸರಿಯಾಗಿ ಚಾರ್ಟ್ ಓಪನ್ ಆಗಲಿಲ್ಲ, ಹಾಗಾಗಿ ನಾನು ಸ್ಕ್ರೀನ್ ಅಲ್ಲಿ ಓಪನ್ ಮಾಡಿದ್ದೀನಿ. ಇಲ್ಲಿನ ಪರ್ಫಾರ್ಮೆನ್ಸ್ ನೋಡ್ಬೋದು, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡ್ಬೋಣ. ನೋಡ್ಬೋದು ಈ ರೀತಿ ಇದೆ. ಟಾಪ್ ಅಲ್ಲಿ ಇದೆ ಸ್ಟಾಕ್, ಅದೊಂದು ರಿಸ್ಕ್ ಪಾಯಿಂಟ್ ಕೂಡ ಹೌದು. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ ನಲವತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಕಂಪನಿಗಳ ವೆಬ್ಸೈಟ್ ಗೆ ವಿಸಿಟ್ ಮಾಡಿ, ಕಂಪನಿ ಯಾವೆಲ್ಲ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ ಅನ್ನೋದು ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಇವನ್ ನೀವು ಸ್ಕ್ರೀನ್ ಅಲ್ಲೂ ಕೂಡ ನೋಡಬಹುದು ಇಲ್ಲೇನಾ, ಬಟ್ ನೀವು ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿದ್ರೆ ಇನ್ನು ಪ್ರಾಪರ್ ಪಿಕ್ಚರ್ ಗೊತ್ತಾಗುತ್ತೆ. ನೋಡಬಹುದು, company offers products for the power industry including power transformers, circuit breakers, switch gear, instrument transformers, ಈ ರೀತಿ ಪ್ರಾಡಕ್ಟ್ಸ್ ಇದೆ ಇಲ್ಲಿ. ಮೈನ್ ಆಗಿ ಬೇಕಾಗ್ತಿರೋದೇ ಟ್ರಾನ್ಸ್ಫಾರ್ಮರ್ಸ್, ಸರ್ಕ್ಯೂಟ್ ಬ್ರೇಕರ್ಸ್, ಈ ರೀತಿಯ ಪ್ರಾಡಕ್ಟ್ಸ್. ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು. ನಂತರ ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್, ಹೆಸರಲ್ಲೇ ಇದೆ ಟ್ರಾನ್ಸ್ಫಾರ್ಮರ್ಸ್ ಅಂತ. ಹದಿಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಟ್ವೆಂಟಿ ಪರ್ಸೆಂಟ್ ಇದೆ. ಇಲ್ಲಿ ಚಾರ್ಟ್ ನಮಗೆ ಬರೀ ಆಗಸ್ಟ್ ಇಂದ ಅವೈಲೇಬಲ್ ಇದೆ. ಒಂದ್ಸಲ ಬಿ ಎಸ್ ಸಿ ನಲ್ಲಿ ಚೆಕ್ ಮಾಡೋಣ. ಬಿ ಎಸ್ ಸಿ ನಲ್ಲಿ ನೋಡಬಹುದು, one year chart full available ಇದೆ. ಮುನ್ನೂರ ನಲವತ್ತೆರಡು ಪರ್ಸೆಂಟ್ ರಿಟರ್ನ್ಸ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಹನ್ನೊಂದು ಸಾವಿರ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. Transformers and rectifiers market cap ಹದಿಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು, ಒಂದು ಸಣ್ಣ ಕಂಪನಿ. ನಂತರ ವೋಲ್ಟಾ ಎಂ ಪಿ ಟ್ರಾನ್ಸ್ಫಾರ್ಮರ್ಸ್ ಒಂಬತ್ತು ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಸ್ಟಾಕ್ ಬಗ್ಗೆ ಕೂಡ ಎರಡು ಸ್ಟಾಕ್ಗಳು ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್, ವೋಲ್ಟಾ ಎಂ ಪಿ ಎರಡನ್ನು ಕೂಡ ಈ ಹಿಂದೆ ನಾನು ಕವರ್ ಮಾಡಿದ್ದೀನಿ. ಒನ್ ಇಯರ್ ಅಲ್ಲಿ ಎಪ್ಪತ್ತೈದು ಪರ್ಸೆಂಟ್ ರಿಟರ್ನ್ಸ್ ಇದೆ. ಜೊತೆಗೆ ಜುಲೈನ ಹೈಯಿಂದ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ. ನೋಡಬಹುದು, ಈಗಲೂ ಕೂಡ ಮೂವತ್ತೈದು ಪರ್ಸೆಂಟ್ ಕರೆಕ್ಷನ್ ಅಲ್ಲಿ ಇದೆ ಸ್ಟಾಕ್. ಡೀಸೆಂಟ್ ಕರೆಕ್ಷನ್ ಕೂಡ ಕಂಡು ಬಂದಿದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏಳ್ನೂರ ಇಪ್ಪತ್ನಾಲ್ಕು ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ಭಾರತ್ ಬಿಜಿಲಿ ನಾಲ್ಕು ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಸಣ್ಣ ಕಂಪನಿಗಳಿಗೆ ಹೋದಷ್ಟು ರಿಸ್ಕ್ ಜಾಸ್ತಿ ಆಗುತ್ತೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನೂರ ಆರು ಪರ್ಸೆಂಟ್ ಇದೆ. ಜೊತೆಗೆ ಹೈಯಿಂದ ಇಲ್ಲೂ ಕೂಡ ನೋಡಬಹುದು ಮೂವತ್ತು ಮೂವತ್ತೊಂದು ಪರ್ಸೆಂಟ್ ಕರೆಕ್ಷನ್ ಕೂಡ ಆಗಿದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಏಳ್ನೂರ ತೊಂಬತ್ನಾಲ್ಕು ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸ್ಟಡಿ ಮಾಡಬಹುದು ಈ ಕಂಪನಿನೂ ಕೂಡ. ನೆಕ್ಸ್ಟ್ ಜ್ಯೋತಿ ಸ್ಟ್ರಕ್ಚರ್ಸ್ ಲಿಮಿಟೆಡ್ ಮೂವತ್ತೊಂದು ರೂಪಾಯಿ ಇದೆ ಅಂತ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಕಾರಣ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಇದೆ. ಒಂದಾನೊಂದು ಕಾಲದಲ್ಲಿ ಇದು ನಿಯರ್ಲಿ ಮುನ್ನೂರು ರೂಪಾಯಿ ರೇಂಜ್ ಅಲ್ಲಿ ಇದ್ದಂತ ಸ್ಟಾಕ್ ಇವತ್ತು ಮೂವತ್ತೊಂದು ರೂಪಾಯಿ ಟ್ರೇಡ್ ಆಗ್ತಿದೆ ಅಂತಂದ್ರೆ ಅದು ಯಾಕೆ ಅನ್ನೋದನ್ನ ತಿಳ್ಕೊಳ್ಬೇಕು. ಬ್ಲೈಂಡ್ಲಿ ಹೋಗೋ ಬದಲಿ ಯಾಕೆ ಅಂತ ತಿಳ್ಕೊಂಡ್ರೆ ನಿಮ್ಗೆ ಅಪಾರ್ಚುನಿಟಿ ಜಾಸ್ತಿ ಇರುತ್ತೆ. ಕೇರ್ಫುಲ್ ಆಗಿರ್ಬೇಕು ಇಂಥ ಸ್ಟಾಕ್ ಗಳಲ್ಲಿ. ತುಂಬಾ ಜನ ವಿಡಿಯೋ ನೋಡಿದ್ರ ಯಾವ ಸ್ಟಾಕ್ ಪ್ರೈಸ್ ಕಮ್ಮಿ ಇದೆ, ಮೂವತ್ತೊಂದು ರೂಪಾಯಿ ಇದೆಯಾ ಇದು, yes go and buy. No, ಈ ರ್ಯಾಂಡಮ್ ಬೈಯಿಂಗ್ ಯಾವತ್ತು ನಿಮ್ಗೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡೋದಿಲ್ಲ. ಮೂವತ್ತೊಂದು ರೂಪಾಯಿ ಇರುವಂತಹ ಸ್ಟಾಕ್ ಅನ್ನ ನೀವು ಬೈ ಮಾಡಿದ್ರಿ ಅಂದ್ರೆ ಮೂವತ್ತು ರೂಪಾಯಿಗೆ ಬಂದ್ರು ಕೂಡ most of the time sell ಮಾಡಿರ್ತೀರಿ random ಆಗಿ ಬೈ ಮಾಡಿದ್ರೆ. ಅದೇ ಕಂಪನಿ ಬಗ್ಗೆ ತಿಳ್ಕೊಂಡು ಬೈ ಮಾಡಿದ್ರೆ ಅಂತ ಸಂದರ್ಭದಲ್ಲಿ ನೀವು ಸೆಲ್ ಮಾಡೋದಿಲ್ಲ. ಯಾಕಂದ್ರೆ ಕಂಪನಿ ಬಗ್ಗೆ ಗೊತ್ತಿರುತ್ತೆ ಯಾವ ರೀತಿ ಅಂತ.
ಸೊ ಈ ಕಂಪನಿ ಬಗ್ಗೆ ತಿಳ್ಕೊಳ್ಳೋಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಿ. ಯಾಕಂದ್ರೆ ರಿಸ್ಕಿ ಕಂಪನಿ. ಎರಡ್ ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಸ್ಟಾಕ್ ಪ್ರೈಸ್ ನೋಡಬಹುದು, ನಾವೇನಾದ್ರು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ more than ninety percent down ಇದೆ ಸ್ಟಾಕ್ ಇವಾಗಲೂ ಕೂಡ ಎರಡ್ ಸಾವಿರದ ಏಳರ ಹೈಯಿಂದ. ಅದೇ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಒನ್ ಟ್ವೆಂಟಿ ಏಟ್ ಪರ್ಸೆಂಟ್ ಇದೆ, ನೋಡಬಹುದು. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಇದನ್ನು ನೋಡಿದ್ರೆ ಓಕೆ ಅನ್ಸುತ್ತೆ. ಬಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ, ಹಾಗಾಗಿನೇ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇನ್ವೆಸ್ಟ್ ಮಾಡುವಾಗ. ಯಾಕಂದ್ರೆ ಈ ರೀತಿಯ ಡ್ರಾ ಡೌನ್ ಪೀರಿಯಡ್ ಅಲ್ಲಿ ತುಂಬಾ ಜನ ಹೋಲ್ಡ್ ಮಾಡೋದಿಲ್ಲ. ನೋಡಬಹುದು, ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್ ಹೈಯಿಂದ. ಯಾರು ಹೋಲ್ಡ್ ಮಾಡ್ಲಿಕ್ಕೆ ಸಾಧ್ಯ ಏಯ್ಟಿ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಅಲ್ಲಿ? ತುಂಬಾ ಜನ ಮಾಡೋ ತಪ್ಪಿದು, ಎಸ್ಪೆಷಲಿ ಹೊಸಬ್ರು. ಪ್ರೈಸ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡೋದು, ಸ್ಟಾಕ್ ಡೌನ್ ಆದಾಗ ಲಾಸ್ ತಗೊಂಡು ಎಕ್ಸಿಟ್ ಆಗೋದು. ಹಾಗಾಗಿ ಕಂಪನಿ ಎಂಟರ್ ಆಗೋದಕ್ಕೆ ಮುಂಚೆ ಈ ಎಲ್ಲ ವಿಚಾರಗಳನ್ನ ತಿಳ್ಕೊಂಡು ಎಂಟರ್ ಆಗಬೇಕು. ಆಗ ನಿಮ್ಮ ಕ್ಯಾಪಿಟಲ್ ಸೇಫ್ ಇರುತ್ತೆ. ಅಟ್ಲೀಸ್ಟ್ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ, ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಏನು ತಿಳ್ಕೊಳ್ಳದೆ ರ್ಯಾಂಡಮ್ ಆಗಿ ಬೈ ಮಾಡಿದ್ರೆ ninety nine percent of the time loss ಆಗೋದೇ ಗ್ಯಾರಂಟಿ. ನಂತರ ಇಂಡೋಟೆಕ್ ಟ್ರಾನ್ಸ್ಫಾರ್ಮರ್ಸ್ ಲಿಮಿಟೆಡ್, ಇದು ಕೂಡ ಒಂದು ಸಣ್ಣ ಕಂಪನಿ. ಎರಡ್ ಸಾವಿರದ ಏಳ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮುನ್ನೂರ ಇಪ್ಪತ್ತೈದು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ ಒನ್ ಇಯರ್ ಅಲ್ಲಿ. ತುಂಬಾ ಒಳ್ಳೆ ರ್ಯಾಲಿ ಒನ್ ಇಯರ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈಗಲೂ ಕೂಡ ಆಲ್ಮೋಸ್ಟ್ ಹೈ ಹತ್ರನೇ ಇದೆ, ಡೌನ್ ಆಗಿಲ್ಲ ಸ್ಟಾಕ್. ಫೈವ್ ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇದು ಕೂಡ ಹೈಯಲ್ಲಿದೆ, ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ ಇಂತಹ ಕಂಪನಿಗಳಲ್ಲಿ ಎಂಟ್ರಿ ಆಗೋ ಮುಂಚೆ. ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಸೊ ಈ ಎಲ್ಲ ಕಂಪನಿಗಳನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿ, ಆನಂತರ ನೀವು ಡಿಸೈಡ್ ಮಾಡಿ ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ. ಈ ಎಲ್ಲ ಕಂಪನಿಗಳ ಜೊತೆ ಈ ರೀತಿ ಪೋಲ್ಸ್ ಏನಿರುತ್ತವೆ ಅವುಗಳನ್ನ ಪ್ರೊಡಕ್ಷನ್ ಮಾಡುವಂತ ಕಂಪನೀಸ್ ಅನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಯಾಕಂದ್ರೆ ಅವುಗಳು ಕೂಡ ಇದಕ್ಕೆ ಎಲಿಜಿಬಲ್ ಇರ್ತವೆ. ಬಟ್ ಎಷ್ಟರ ಮಟ್ಟಿಗೆ ಅವುಗಳಿಗೆ ಬೆನಿಫಿಟ್ ಸಿಗುತ್ತೆ ಅದನ್ನ ಮುಂದಿನ ದಿನಗಳಲ್ಲಿ ನಾವು ನೋಡ್ಬೇಕಾಗುತ್ತೆ. ಸ್ಟಿಲ್ ಟ್ರಾನ್ಸ್ಮಿಷನ್ ಸೆಗ್ಮೆಂಟ್ ಅಲ್ಲೇ ಬರುತ್ತೆ ಈ ಪವರ್ ಪೋಲ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ. ಹಾಗಾಗಿ ರಾಮಾ ಸ್ಟೀಲ್ ಅಂತ ಷೇರುಗಳನ್ನು ಕೂಡ ನೀವು ಬೇಕಿದ್ರೆ ಕಾನ್ಸಂಟ್ರೇಟ್ ಮಾಡಬಹುದು. ಇದು ಒಂದು ಪೆನ್ನಿ ಸ್ಟಾಕ್ ಅಂತ ಬೈ ಮಾಡಕ್ ಹೋಗ್ಬೇಡಿ, ರಿಸ್ಕಿ. ಯಾಕಂದ್ರೆ ಈ ಕಂಪನಿ ಪವರ್ ಪೋಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ನೀವು ಇಲ್ಲಿ ಇಲ್ಲೇ ನೋಡಬಹುದು projects B S E S Rajdhani power limited, ಇಲ್ಲಿ ನೋಡಬಹುದು ಪೂರ್ವಾಂಚಲ್ ವಿದ್ಯುತ್ ವಿತರಣ್ ನಿಗಮ್ ಲಿಮಿಟೆಡ್. ಈ ರೀತಿಯ ಪೋಲ್ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಈ ರೀತಿಯ ಕಂಪನಿಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಅವುಗಳಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬೆನಿಫಿಟ್ ಆಗುವಂತ ಚಾನ್ಸಸ್ ಇರುತ್ತೆ ಈ ಪಿ ಎಲ್ ಐ ಸ್ಕೀಮ್ ಇಂದ. ಜೊತೆಗೆ ನಾಳೆ ಈ ಸ್ಟಾಕ್ ಗಳನ್ನು ಅಬ್ಸರ್ವ್ ಮಾಡಿ, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಇರುತ್ತಾ ಅಂತ. ನಾಳೆ ಅಂತಂದ್ರೆ ಸೋಮವಾರ. ಇವುಗಳ ಜೊತೆ ಇನ್ ಯಾವ್ದಾದ್ರು ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದ್ರೆ, ನಾನೇನಾದ್ರೂ ಮಿಸ್ ಮಾಡಿದ್ರೆ, ನಿಮ್ಗೆ ಯಾವ್ದಾದ್ರು ಗೊತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.